ಈಗ ನಮಗೆ ರೆಡ್ ಹ್ಯಾಂಡ್ ಆಗಿ ಮಾನ್ಯ ತಿಮ್ಮಾಪುರ್ ಅವರು ಸಚಿವರು ಸಿಕ್ಕಿ ಬಿದ್ದಿದ್ದಾರೆ. ನಮ್ಮ ಪ್ರಕಾರ ಇದುವರೆಗೂ ನಾವು ಹೇಳಿದೀವಿ, ಮೊನ್ನೆ ಲೆಕ್ಕ ಮಾಡಿ
ಅಲ್ಲ ಅಲ್ಲ, ಒಂದ್ ನಿಮಿಷ. ಅಲ್ಲ ಅಲ್ಲ, ಸಿಕ್ಕಿ
4,000 ಕೋಟಿ.
ತಡಿ ತಡಿ
ಅಲ್ಲ ಅಲ್ಲ, ಒಂದ್ ನಿಮಿಷ ಕೇಳಬೇಕು. ಸಿಕ್ಕಿ ಬಿದ್ದಾರ ಅಂದ್ರೆ ಏನ್ ಮೀನಿಂಗು? ಅಲ್ಲ, ಸಿಕ್ಕಿ ಬಿದ್ದಿಯಾರ ಅಂದ್ರೆ ಏನು ಅರ್ಥ ಏನು ಅದಕ್ಕೆ?
ಬಿಡಿ.
ಮೀನಿಂಗ್ ನೀವ್ ಹೇಳಿ, ಮೀನಿಂಗ್ ನೀವ್ ಹೇಳಿ, meaning ನೀವ್ ಹೇಳಿ.
ಅಲ್ಲ ಅಲ್ಲ, ನೀವ್ ಹೇಳಿ. ನೀವು ಸಿಕ್ಕಿ ಬಿದ್ದಿಯಾರ ಅಂತ ಹೇಳಿದ್ರೆ ಏನ್ ಮಾಡಿದಾರೆ? ಅವ್ರ ಮೇಲೆ FIR ಫೈಲ್ ಆಗಿದ್ಯಾ ಅವ್ರ ತಿಮ್ಮಾಪುರ ಮೇಲೆ?
ಯಾರು? ಅರೆ ಈಗ
ಇವರೇ
ಯಾರು ದೂರವಾಣಿ ಮಾತಾಡ್ಕೊಂಡಿದ್ದಕ್ಕೆ ನೀವು ಅದನ್ನ
ಅವರು ಓಪನ್ ಆಗಿ ಇಲ್ಲಿ
ಇಲ್ಲಿ
ಹೇಳ್ಬೇಕಂತ ಹೇಳಿದ್ರೆ
ದಾಖಲೆ ಇದೆ ಎಲ್ಲ
ಮಾತಾಡ್ಬಿಡಿ,
ಅಲ್ಲ, ಏನ್ ಸರ್ ಅದು?
ಹೇಳಿದ ಮೇಲೆ
ಮಾತಾಡ್ಬಿಡಿ. ಅದ
ಅಲ್ಲ,
ಸಿಕ್ಕಿ
ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ ಅದು.
ಪತ್ರಿಕೆ ಬಂದಿದ್ದಕ್ಕೆ ಹೇಳಕ್ ಹೋಗ್ಬಿಡಿ ನೀವು.
ಅದೇನು ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ ಅದು.
ಬಿದ್ದಂಗೆ.
ಸಿಕ್ಕಿ ಬಿದ್ದ
ಅದೇನು ಅನ್ಪಾರ್ಲಿಮೆಂಟ್ ವರ್ಡ್ ಅದು.
ಈಗ ಒಂದು ಮಾನ್ಯ ಸಭಾಪತಿಗಳೇ, ಈಗ ಪುರಾವೆಗಳು ಎಲ್ಲವನ್ನು ಹೇಳ್ತಾ ಇವೆ.
ಮಾತಾಡ
ನಾವು ಲೆಕ್ಕಾಚಾರ ಮಾಡಿ ಎಷ್ಟು ಅಂಗಡಿಗಳು ಎಷ್ಟು ಕಲೆಕ್ಟ್ ಮಾಡಿದ್ವಿ ಅಂತ ನಾವು ಕೆಲವರನ್ನೆಲ್ಲ ತಿಳ್ಕೊಂಡಾಗ 4,000 ಕೋಟಿ ಅಂತ. ಈಗ ಗುರುಸ್ವಾಮಿ ಅವರು ಹೇಳಿದ್ದಾರೆ, ನಾನೇ 6,000 ಕೋಟಿ ಕಲೆಕ್ಷನ್ ಮಾಡಿ ಎಲ್ಲ ಕೊಟ್ಟಿದ್ದೇನೆ ಸರ್ಕಾರಕ್ಕೆ ಅಂತ. ಇದರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಹೋಯ್ತು, ಮುಖ್ಯಮಂತ್ರಿಗಳ ಪಾಲೆಷ್ಟು? ಮುಖ್ಯಮಂತ್ರಿಗಳು ಇದನ್ನು ತಲೆನೇ ಕೆಡಿಸ್ಕೊಳ್ಳಿಲ್ಲ ನೀವು ಅಂತಂದ್ರೆ ನಿಮ್ಮ ಪಾತ್ರ ಇದೆ ಅಂತ ನಾವು ಹೇಳ್ಬೇಕು. ಹೇಳ್ಬೇಕು ಅವರು ಯಾರು ಅಂತ ಹೇಳಿ ನೀವ್ ಹೇಳ್ಬೇಕು.
ಜಾಸ್ತಿ ಆಯ್ತು. ಅಲ್ಲ ಅಲ್ಲ, ಜಾಸ್ತಿ ಆಯ್ತು.
6,000 ಕೋಟಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು ಇದೆ ಅಂದ್ರೆ ಈಗ ಏನ್ ಸರ್ಕಾರ ಹೇಳ್ಬೇಕು.
ತೆಗಿಬೇಕು. ಮಾತಾಡಿ ಕರೆಕ್ಟ್ ಆಗಿ.
ಆ ಗುರುಸ್ವಾಮಿ ಹೆಸರು ಹೇಳ್ತಾರಲ್ಲ
ಒಂದು ಸಮಯ ಒಂದು ಸಮಯ
ಸಂಬಂಧಿತ ಅಟ್ಟ ಮಾತಾಡಿ, ಇದ್ರ ಬಗ್ಗೆ ಅಟ್ಟ ಮಾತಾಡಿ.
ಆ ಗುರುಸ್ವಾಮಿ ಹೆಸರು ಹೇಳ್ತಾರಲ್ಲ,
ರೈಟ್ ರೈಟ್.
ಸಭಾಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ,
ಗುರುಸ್ವಾಮಿ ಅವರು ಕೊಟ್ಟಿದ್ರೆ 6,000 ಕೋಟಿ ಅವ್ರ ಮೇಲೆ ಕಾನೂನು ಕ್ರಮ
ಒಂದು
ಅಲ್ಲ ಒಂದ್ ನಿಮಿಷ, ಅಲ್ಲ ಅಣ್ಣ,
ಆಗ್ಲೇಬೇಕಲ್ಲ. ಈಗ
ಒಂದು ನಿಮಿಷ.
ಅಲ್ಲ
ಯಾರು
ಈಗ ಸಂಬಂಧಿತದಾರ ಬಗ್ಗೆ ಅಟ್ಟ ಮಾತಾಡಿ.
ನಾರಾಯಣ ಸ್ವಾಮಿ, ಅಲ್ಲ ಅಲ್ಲ ಸಭಾಧ್ಯಕ್ಷರೇ,
ಭ್ರಷ್ಟಾಚಾರಕ್ಕೆ ಇವ ಅವರು ಭ್ರಷ್ಟಾಚಾರ ಮಾಡಿದಂಗನೆ,
ಕೊಡ್ತೀವಿ ಕೊಡ್ತೀವಿ.
ಸಭಾಧ್ಯಕ್ಷರೇ,
ಅವರು ಭ್ರಷ್ಟಾಚಾರ ಮಾಡಿದಂಗನೆ ಅವ್ರು ನಮ್ಮ ಯಾರು ಯಾವ ಸ್ವಾಮಿಯವರು ಅಂತ ಹೇಳ್ತಾ ಇದ್ದಲ್ಲ ವಿರೋಧ ಪಕ್ಷ ನಾಯಕರು,
ಒಂದು ನಿಮಿಷ,
ಗುರುಸ್ವಾಮಿ
ಅವರು
ಸಭಾಧ್ಯಕ್ಷ,
ಗುರುಸ್ವಾಮಿ ಹೇಳಿದ್ದ ಫೈನಲ್.
ಕಾರಣಭೂತರಲ್ಲ ಅದಕ್ಕೆ.
ಒಂದು ನಿಮಿಷ.
ಅಲ್ಲ ಸಭಾಧ್ಯಕ್ಷ,
ಅದನ್ನ
ವಿರೋಧ ಪಕ್ಷದವ್ರು
ಅವ್ರು
ಕಡಿತ ತೆಗೀರಿ ಸರ್, ತೆಗೀರಿ.
ಕೊಟ್ಟಿದಂತ ಹೇಳಿರ್ಬೋದು.
ಹೇಳಿ ಹೇಳಿ.
ಅಲ್ಲ ಸಭಾಧ್ಯಕ್ಷರೇ, ಅಲ್ಲ ನಾರಾಯಣ ಸ್ವಾಮಿ ಅವರು ಮಾತನಾಡ್ತಿದ್ದಾರೆ, ಮಾತಾಡ್ಲಿ. ಮುಖ್ಯಮಂತ್ರಿ ಹೆಸರು ತೆಗೆದ್ರೆ ಅದಕ್ಕೆ ನಾನು ಮಾತನಾಡ್ತಿರೋದು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕ್ಯಾಶ್ ಎಲ್ಲಿಂದ ಬಂತು ಅಂತ ಇವರಿಗೆ? ಅಲ್ಲ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ. ಕ್ಯಾಶು ನಾವು ಕೂಡ ವ್ಯವಹಾರ ಮಾಡ್ತೀವಿ. ಕ್ಯಾಶು 4,000 ಕೋಟಿ ಬ್ಯಾಂಕ್ಲಿಂದ ಹೆಂಗ್ ಡ್ರಾ ಮಾಡೋಕ್ಕಾಯ್ತು? ತಡ್ರಿ, ಏ ಒಂದ್ ನಿಮಿಷ ತಡ್ರಿ.
ಏ ಕೂಡಪ್ಪ, ನೀ ಯಾಕೆ ಮಾತಾಡ್ತಿ?
ಕೇಶವ ಕುತ್ಕೊಳ್ರಿ, ರೇ ಕುತ್ಕೊಳ್ರಿ ನಿಮಿಷ ಸರ್, ಕುತ್ಕೊಳ್ಳಿ ಒಂದ್ ನಿಮಿಷ ಮಾತಾಡಿ.
ಏ ಕೇಶವ್ ಕುತ್ಕೋ ಕುತ್ಕೋ.
Black and white ವ್ಯವಹಾರನ ಇದು ಲಂಚಕ್ಕೆ ಇವರು ಅಲ್ಲ ಒಂದ್ ನಿಮಿಷ ಮಾತಾಡ ರವಿ ಅವರೇ, ಅಲ್ಲ ಮಾತಾಡಕ್ ಬಿಡಿ, ನಾ ಮಾತಾಡಲ್ಲ.
Keshav ಕೇಶವ್ ಒಂದ್ ನಿಮಿಷ ಒಂದ್ ನಿಮಿಷ. ಕೇಶವ್ ಕೇಶವ್, ನೀವು ನಡು ನಡು ಮಾತಾಡಿದ್ರೆ ನಾವು ನೋಡಿ ಕುತ್ಕೊಳ್ಳಿ. ಕೂಡ ನೀವ್ ಯಾಕೆ ಮಾತಾಡ್ತೀರಿ?
ಅಲ್ಲ
ಏ ನೀವ್ ಯಾಕೆ ಮಾತಾಡ್ತೀರಿ?
ಇಷ್ಟು ಕ್ಯಾಶ್ ಬಂದಿದ್ರೆ ಫೈನಾನ್ಸ್ ಮಿನಿಸ್ಟರ್ ರಿಸೈನ್ ಮಾಡ್ತಾರ ಈಗ?
ನೀವ್ ಯಾಕೆ ಮಾತಾಡ್ತೀರಿ? ಅವ್ರು ಕೊಳ್ಳಿ, ಅವ್ರು ನೀವು ನೋಡಿ ಅವ್ರೇ
ಇಷ್ಟು ಕ್ಯಾಶ್ ಮಾರ್ಕೆಟ್ ಆಗಿದ್ರೆ ಮತ್ತೆ ಯಾರು ರಿಸೈನ್ ಮಾಡ್ಬೇಕು? ನೀವು
ಸರ್ಕಾರ ಉತ್ತರ ಕೊಡ್ಬೇಕು ಇದಕ್ಕೆ.
ಸರ್ಕಾರ ಉತ್ತರ ಕೊಡ್ತದೆ, ನೀವೇ
ಕೊಡ್ರಿ.
ನಿಮ್ ಸರ್ಕಾರ ಉತ್ತರ ಕೊಡ್ಬೇಕಾಗಿರೋದು ನಾವಲ್ಲ.
ಮಾತಾಡಕ್ಕೆ ಕೊಡ್ರಿ. ವಿಷಯ ನೀವು ಸುಮ್ಮನೆ ಮುಖ್ಯಮಂತ್ರಿ ಹೆಸರು ಮೇಲೆ ಹೇಳ್ಬೇಡ್ರಿ.
ಇವರೇ
ಆರೋಪ ಬಂದಿರೋದು ನಿಮ್
ನೀವು ಕ್ಯಾಶ್
ಸಭಾನಾಯಕ, ವಿರೋಧ ಪಕ್ಷ ನಾಯಕರೇ,
ಮಂತ್ರಿ ಮೇಲೆ.
ಬಂದಿದ್ರೆ ನೀವು
ನಿಮ್ ಮಂತ್ರಿ ಉತ್ತರ ಕೊಡ್ಬೇಕು, ನೀವು ಉತ್ತರ
ನಾರಾಯಣ ಸ್ವಾಮಿ, ನಾನು ಕರೆಕ್ಟ್ ಮುಗಿಸ್ತೀನಿ 3 ಗಂಟೆಗೆ, ನನಗೆ ಗೊತ್ತದ.
ಕೇಂದ್ರದಲ್ಲಿರ್ತಕ್ಕಂಥ ಸಚಿವರು ರಾಜೀನಾಮೆ ಕೊಡಬೇಕು. ನೀವು ಡಿಮಾನಿಟೈಸೇಷನ್ ಮಾಡ್ಕೊಂಡು ಕ್ಯಾಶ್ ಡಿಮಾನಿಟೈಸೇಷನ್ ಆದ್ಮೇಲೆ ಕ್ಯಾಶ್ ಎಲ್ಲ
ಈಗ ಹೇಳಿ ಅವ್ರು ನೀವು
ನಿಮ್ಮ ಸರ್ಕಾರ
ಕೇಳ್ತೀರಾ? ಕ್ಯಾಶ್ ಎಲ್ಲಿಂದ ಬರುತ್ತೆ?
ಕೂಡಿ ಕೂಡಿ ಆಯ್ತಾಯ್ತು.
ಕ್ಯಾಶ್ ಎಲ್ಲಿಂದ ಬರುತ್ತೆ?
ಎಲ್ಲಿಂದ ಬಂತು ಅಂತ ನೀವು ಉತ್ತರ ಕೊಡ್ಬೇಕು.
ಯಾರು ನಾರಾಯಣ ಸ್ವಾಮಿ, ನಾನು 3 ಗಂಟೆ ಕರೆಕ್ಟ್ ಮುಗಿಸ್ತೀನಿ, ಹೇಳ್ತೀನಿ, ಮುಗೀತು.
400 ಕೋಟಿ ಕ್ಯಾಶ್ ಸಿಕ್ಕಿತ್ತಲ್ಲ, 400 ಕೋಟಿ ಕ್ಯಾಶ್ ಸಿಕ್ಕಿತ್ತಲ್ಲ, 2,000 ಕೋಟಿ ನೋಟ್, 2,000 ರೂಪಾಯಿ ನೋಟ್ ಅದಲ್ಲ ಮಾರ್ಕೆಟ್ನಾಗೆ, 2,000 ರೂಪಾಯಿ ನೋಟ್ ಇಲ್ಲ ಮಾರ್ಕೆಟ್ನಾಗೆ.
ಅವ್ರು ಹೇಳಿ ಒಂದ್ ನಿಮಿಷ. ಏ
ಮಾರ್ಕೆಟ್ನಾಗ 2000 ರೂಪಾಯಿ ನೋಟ್ ಎಲ್ಲಿಂದ ಇವಾಗ ನೀವು ರಾಜೀನಾಮೆ ಕೊಡ್ತೀರಾ?
ಇವರೇ ಅವು ಯಾವ ಕಡೆ ತಗೋಬಾರ್ದು, ಅವ್ರು ಮಾತಾಡೋದು, ಅವ್ರು ಮಾತಾಡೋದು ಯಾರು ಕಡೆ ತಗೋಬಾರ್ದು.
ಸುಮ್ಮನೆ ಮುಖ್ಯಮಂತ್ರಿ
ನನ್ನ ಅನುಮತಿ ಇಲ್ಲ ಮಾತಾಡೋದು ಯಾರು ಕಡೆ ತಗೋಬಾರ್ದು, ಅವ್ರು ಕಡೆ ತಗೋರಿ.
ಮುಖ್ಯಮಂತ್ರಿ ಹೆಸರು ತೆಗಿಬೇಕು.
ಈಗ
ನನ್ನ ಅನುಮತಿ ಇಲ್ಲ
ಸಭಾಧ್ಯಕ್ಷರ, ಮುಖ್ಯಮಂತ್ರಿ ಹೆಸರು ತೆಗೀರಷ್ಟೇ.
ಮಾನ್ಯ ಸಭಾಪತಿಗಳೇ ನೋಡಿ, ನಾನೊಂದು ಮಾತು ಹೇಳಿದ್ದೇನೆ, ಮುಖ್ಯಮಂತ್ರಿಗಳು ತಗೊಂಡಿದ್ದಾರೆ ಹೇಳಿಲ್ಲ ನಾನು.
ಹೇಳ್ತೀನಿ ನಾನು, ತಗೋತೀನಿ ಬಿಡಿ. ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದ್ ನಿಮಿಷ. ನಾರಾಯಣ ಸ್ವಾಮಿ, ನಾರಾಯಣ Swamy
No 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 no,
ಅವ್ರಿಗೆ ಪಾಲ್ ಹೋಗಿದೆ ಅಂತ ಹೇಳಿದ್ರಿ, ಅವ್ರಿಗೆ ಪಾಲ್ ಹೋಗಿದೆ ಅಂತ ಹೇಳಿದ್ರಿ ನೀವು.
ಅವರ ಅವರ ಪಾಲಿದೆಯಾ ಅಂತ ಹೇಳಿದ್ದೇನೆ.
ಅಲ್ಲ, ಅವ್ರಿಗೆ ಪಾಲ್ ಹೋಗಿದೆ ಅಂತ ಹೇಳಿದ್ರಿ ನೀವು.
ಉತ್ತರ ಕೊಡ್ಬೇಕು ಅವರು, ಉತ್ತರ ಕೊಡ್ಬೇಕು ಅವರು.
ಪಾಲ್ ಹೋಗಿದೆ ಅಂತ ಹೇಳಿದ್ರಿ, ಅದು ತೆಗಿಬೇಕು.
ಈಗ ನಾನು ಹೇಳಿದ್ದೇನೆ, 6,000
ನೀವು ಹೇಳ್ತೀರ.
ತೆಗಿಸ್ತೀನಿ ತಡೀರಿ, ಕೊಡ್ಲಿ,
ಕೋಟಿ,
ಮುಖ್ಯಮಂತ್ರಿ
ತೆಗಿಸ್ತೀನಿ, ಹೇಳ್ತೀನಿ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
6,000 ಕೋಟಿ ಸರ್ಕಾರಕ್ಕೆ ಸೇರಿದೆ ಅಂತೇಳಿ.
ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ ಸರ್, ದಯವಿಟ್ಟು ಹೇಳ್ಬಿಡಿ ಅದನ್ನ. ಮುಖ್ಯಮಂತ್ರಿ ಹೆಸರನ್ನು ಹೇಳಿದ್ದಾರೆ ಅವರು, ಅವ್ರಿಗೆ ಪಾಲ್ ಹೋಗಿದೆ ಅಂತ ಹೇಳಿದ್ದಾರೆ, ಅದನ್ನ ಒಪ್ಪಕ್ ತಯಾರಿಲ್ಲ.